ತಂದೆ ತಾಯಿಗಳು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ. ಹೆಣ್ಮಕ್ಳಿಗೆ ಮೊಟ್ಟೆ ತಿನ್ಬೇಡ, ಬೇಗ ಮೆಚೂರ್ ಆಗ್ತಾರೆ ಅಂತ ಯಾರು ಹೇಳ್ತಾರೆ. ಮಡಮೆ ಬರ್ತದೆ, ಹೀಟ್ ಆಗ್ತದೆ, ತಿನ್ಬೇಡ ಅಂತಾರೆ. ಆದ್ರಿಂದ ಇವತ್ತು ಮೊಟ್ಟೆಯ ಬಗ್ಗೆ ನಿಮ್ಗೆ ಸ್ಪಷ್ಟ ಮಾಹಿತಿ ಕೊಡ್ತೀನಿ ನಾನು. ಇಲ್ಲ ಡಾಕ್ಟ್ರೇ, ನಾನು ಬ್ರಾಹ್ಮಣರು, ನಾವು ಲಿಂಗಾಯತರು, ಮೊಟ್ಟೆ ತಿನ್ನಲ್ಲ. ಅಮ್ಮ, ತಮ್ಮ ಇನ್ಫಾರ್ಮೇಶನ್ ಒಂದು ಮಾತು ಹೇಳ್ತೀನಿ. ಮೊಟ್ಟೆ vegetarian, non vegetarian, it's a vegetarian food ಅಂತ ವೈಜ್ಞಾನಿಕವಾಗಿ ಹೇಳ್ತೀನಿ. ಈವನ್ ನಾನ್ ವೆಜಿಟೇರಿಯನ್ಸ್ ಕೂಡ ಅನ್ಫಾರ್ಚುನೇಟ್ಲಿ ಶನಿವಾರ ತಿನ್ನಲ್ಲ, ಆಂಜನೇಯನ ಪೂಜೆ ಮಾಡ್ತೀನಿ ಅಂತ, ಸೋಮವಾರ ತಿನ್ನಲ್ಲ, ತಿರುಪತಿಗೆ ಹೋಗ್ತೀವಿ ಅಂತ. ನೀವು ಶನಿವಾರನೂ ತಿನ್ಬೋದು, ಸೋಮವಾರನೂ, ಯಾಕಂದ್ರೆ it's A vegetarian food. ಮೊಟ್ಟೆ ತಿಂದು ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ಮೀಡಿಯಾಲ್ಲಿ ಮಾತನಾಡುವಾಗ ಯಾರೋ ಕೇಳಿದ್ರು ಅವ್ರನ್ನ, ಮೊಟ್ಟೆ ತಿನ್ಬೋದಾ ಅಂತ. ತಿನ್ನಿ ಅಂದ್ರು. ಆ ಭಂಡಾರ ತಿನ್ಬೋದಾ ಅಂದ್ರು. ಅದು ತಿನ್ಲಿಲ್ಲ ಅಂದ್ರೆ ನೀನ್ ಮೊಟ್ಟೆನೇ ತಿನ್ಬೇಡ ಅಂದ್ರು. ಅಂದ್ರೆ ನಾನು ನಿಮ್ಗೆ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ, ನೀವು ಕೋಳಿ ಮೊಟ್ಟೆ ತಿನ್ನೋದ್ರಿಂದ ನಿಮ್ಗೆ ಹೃದಯಕ್ಕೆ ತೊಂದರೆ ಅಲ್ಲ, ಅನುಕೂಲ ಆಗುತ್ತೆ. ಇದು ನಾನು ಹೇಳ್ತಿರೋದು ಕ್ವಾಲಿಫೈಡ್ ಡಾಕ್ಟರ್, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಬಹಳ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ನಾವೆಲ್ಲ ರೈತರ ಮಕ್ಕಳು. ನಾವು ಚಿಕ್ಕ ಹುಡುಗರಾಗೆ, ನಾನು ನಾಲ್ಕನೇ ಕ್ಲಾಸ್ ಓದೋವರೆಗೂ ನಮ್ಮೂರ್ನಲ್ಲೇ ಇದೆ, ದೊಡ್ಡ ತುಮಕೂರು ಗ್ರಾಮ. ಬೆಳಗ್ಗೆನೆ ನಾವೆದ್ದು ಸೀಕು ಪಾಕು ತಿಂದು, ಯಾಕಂದ್ರೆ ರೈತರ ಮಕ್ಕಳು, ಬಡತನ, ಏನು ಸಿಗ್ತಿರ್ಲಿಲ್ಲ. ಹೊಲಕ್ಕೆ ಕಲ್ಲಾಯ್ಲಿಕ್ಕೆ ಇಲ್ದಿರೆ ಕಳೆ ಆಯ್ಲಿಕ್ಕೆ ಹೋಗೇವಿ, ಹೊಟ್ಟೆಗೆ ಟವಲ್ ಕಟ್ಕೊಳ್ಳೇವಿ. ಯಾಕಂದ್ರೆ ಅಷ್ಟೊಂದು ಹಸಿವು. ಹಸಿವಿನ ಅನುಭವಿಸಿದವ್ರಿಗೆ ಗೊತ್ತು ಹಸಿವಿನ ಮಹತ್ವ. ಆಗ ನಮ್ಮ ಮನೆಯಲ್ಲಿ ಕೋಳಿಗಳಿರೋ, ಕೋಳಿ ಮೊಟ್ಟೆ ಇಡೋದು. ಆದ್ರೆ ನಮ್ಮಮ್ಮ ಅದನ್ನ ಒಂದು ಮೊಟ್ಟೆ ಬೇಯಿಸಿ ನನಗೆ ಕೊಟ್ಬಿಟ್ಟಿದ್ರೆ ನನಗೆ ಹಸಿವೆ ತಡೆಯೋದು. ಪಾಪ ಅವ್ರಿಗೆ ಗೊತ್ತಿಲ್ಲ, ಅದು ಕಮರ್ಷಿಯಲ್ ಪ್ರಾಡಕ್ಟ್. ಹಳ್ಳಿ ಕೋಳಿ ಮೊಟ್ಟೆಯನ್ನ ಮಾರಿ ಮನೆಗೆ ಬೇಕಾದಂತ ಬೇರೆ ಔಷಧಿಗಳನ್ನ ಅಥವಾ ಮಕ್ಕಳಿಗೆ ಬೇರೆ ಏನಾದ್ರೂ ಕೊಂಡುಕೊಳ್ಳೋಕೆ ಉಪಯೋಗಿಸ್ಕೊಳ್ಳೋರು. ಆದ್ರೆ ಇವತ್ತೊಬ್ಬ ನಮ್ಮ ಸರ್ಜನ್ ಆಗಿ ನಾನು ಹೇಳ್ತೀನಿ, ಇದು ಬಹಳ ಇಂಪಾರ್ಟೆಂಟು. ಇದು ಯಾಕೆ ನಾನು ಜ್ಞಾಪಿಸ್ಕೊತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ಸರ್ಕಾರ ಶಾಲೆಗಳಿಗೆ, ಅಂದ್ರೆ ಗೌರ್ಮೆಂಟ್ ಶಾಲಾ ಮಕ್ಕಳಿಗೆ, ಅನುದಾನಿತ ಶಾಲಾ ಮಕ್ಕಳಿಗೆ ಅಜೀಜ್ ಪ್ರೇಮ್ಜಿ ಮತ್ತು ಸರ್ಕಾರ ದಿನಕ್ಕೆ ಎಪ್ಪತ್ತೊಂದು ಲಕ್ಷ ಮೊಟ್ಟೆಯನ್ನು ಕೊಡ್ತಾರೆ. ಅನ್ಫಾರ್ಚುನೇಟ್ಲಿ ನನಗೆ ಬಂದ ಸುದ್ದಿಯ ಪ್ರಕಾರ ಮಕ್ಕಳು ಮೊಟ್ಟೆನ ತಿನ್ನಲ್ಲ. ಯಾಕೆ ತಿನ್ನಲ್ಲ ಅಂದ್ರೆ ಅವ್ರು ತಿನ್ನಕ್ ಆಸೆ, ಆದ್ರೆ ತಂದೆ ತಾಯಿಗಳು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ. ಹೆಣ್ಮಕ್ಳಿಗೆ ಮೊಟ್ಟೆ ತಿನ್ಬೇಡ, ಬೇಗ ಮೆಚೂರ್ ಆಗ್ತಾರೆ ಅಂತ ಯಾರು ಹೇಳ್ತಾರೆ. ಮಡಮೆ ಬರ್ತದೆ, ಹೀಟ್ ಆಗ್ತದೆ, ತಿನ್ಬೇಡ ಅಂತಾರೆ. ಆದ್ರಿಂದ ಇವತ್ತು ಮೊಟ್ಟೆಯ ಬಗ್ಗೆ ನಿಮ್ಗೆ ಸ್ಪಷ್ಟ ಮಾಹಿತಿ ಕೊಡ್ತೀನಿ ನಾನು. ನಾನು ದಿನ ಒಂದು ಮೊಟ್ಟೆ ತಿಂತೀನಿ, ನೀವು ದಯವಿಟ್ಟು ತಿನ್ನಿ. ಇಲ್ಲ ಡಾಕ್ಟ್ರೇ, ನಾನು ಬ್ರಾಹ್ಮಣರು, ನಾವು ಲಿಂಗಾಯತರು, ಮೊಟ್ಟೆ ತಿನ್ನಲ್ಲ. ಅಮ್ಮ, ತಮ್ಮ ಇನ್ಫಾರ್ಮೇಶನ್ ಒಂದು ಮಾತು ಹೇಳ್ತೀನಿ, ಮೊಟ್ಟೆ vegetarian, non vegetarian, it's a vegetarian food ಅಂತ ವೈಜ್ಞಾನಿಕವಾಗಿ ಹೇಳ್ತೀನಿ. ನಾನು ನಿಮಗೆ ಕನ್ವಿನ್ಸ್ ಮಾಡ್ತಾ ಇಲ್ಲ. ನನ್ನ ಮಾತು ಕೇಳಿದ ನಂತರ ನಿಮ್ಮ ಮಕ್ಕಳಿಗೆ ಮೊಟ್ಟೆ ಕೊಡಬೇಕು ಅಂದ್ರೆ ಕೊಡಿ, ಇಲ್ದಿರೆ ಬೇಡ. ನೋಡಿ, ಈ ಸರ್ಕಾರ ಕೊಡುವ ಮೊಟ್ಟೆಗಳನ್ನ ನೀವು ಕಾವಿಗಿಟ್ರೆ ಮರಿ ಆಗಲ್ಲ. ಅಂದ್ರೆ ಮರಿ ಆದ್ರೆ ಅದು ಫರ್ಟಿಲೈಸ್ಡ್ ಎಗ್ ಅಂತೀವಿ. ಇವರು ಸಪ್ಲೈ ಮಾಡೋದು ಅನ್ಫರ್ಟಿಲೈಸ್ಡ್ ಎಗ್. ಹಂಗಾಗಿ ಇದನ್ನ ನಾವು ಎ ವಂಡರ್ಫುಲ್ ಪ್ರೋಟೀನ್ ಅಂತ ಕನ್ಸಿಡರ್ ಮಾಡ್ತೀವಿ. ಮೊಟ್ಟೆ ಎಂತ ನ್ಯಾಚುರಲ್ food ಅಂದ್ರೆ, ಮೊಟ್ಟೆಯಲ್ಲಿ ಮಾತ್ರ ನಿಮ್ಗೆ ಹದಿಮೂರು ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್, ಮಿನರಲ್ಸ್ ಆರು, ಐರನ್ನು, ಕ್ಯಾಲ್ಸಿಯಮ್ಮು, ನಿಮ್ಮ ಮಕ್ಕಳಿಗೆ ಬೇಕಾದಂಥ ಪ್ರೋಟೀನು, ಅದು ಮಿನಿಮಲ್ ಫ್ಯಾಟ್. ಈ ಫ್ಯಾಟ್ ಬಗ್ಗೆ ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಅಲ್ಲ ಡಾಕ್ಟ್ರೆ, ಕೋಳಿ ಮೊಟ್ಟೆ ತಿಂದ್ರೆ ಆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಹಾರ್ಟಿಗೆ ತೊಂದರೆ ಆಗುತ್ತೆ. ಅಮ್ಮ, ನೀವು ಮೊನ್ನೆ ಬಿ ಎಂ ಹೆಗ್ಡೆ ಅವರು ನನ್ನ ಟೀಚರ್, ಅವ್ರು ಯಾವುದೋ ಒಂದು ಮೀಡಿಯಾಲ್ಲಿ ಮಾತನಾಡುವಾಗ ಯಾರೋ ಕೇಳಿದ್ರು ಅವ್ರನ್ನ, ಮೊಟ್ಟೆ ತಿನ್ಬೋದಾ ಅಂತ. ತಿನ್ನಿ ಅಂದ್ರು. ಆ ಭಂಡಾರ ತಿನ್ಬೋದಾ ಅಂದ್ರು. ಅದು ತಿನ್ಲಿಲ್ಲ ಅಂದ್ರೆ ನೀನ್ ಮೊಟ್ಟೆನೇ ತಿನ್ಬೇಡ ಅಂದ್ರು. ಅಂದ್ರೆ ನಾನು ನಿಮ್ಗೆ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಭಂಡಾರ ಇರುತ್ತೆ ಒಳಗಡೆ. ಬೇಯಿಸಿದ ಮೊಟ್ಟೆ ಬಗ್ಗೆ ನಾನು ಮಾತಾಡ್ತಾ ಇರೋದು. ಹಸಿ ಮೊಟ್ಟೆ ಕುಡಿಬೇಕೋ ಬೇಡ ಆಮೇಲೆ ನಿಮ್ಗೆ ಹೇಳ್ತೀನಿ. ಬೇಯಿಸಿದ ಮೊಟ್ಟೆನೇ ಮಕ್ಕಳಿಗೆ ಸಪ್ಲೈ ಮಾಡೋದು. ಈ ಬೇಯಿಸಿದ ಮೊಟ್ಟೆಯಲ್ಲಿ ಹೊರಗಡೆ ಬಿಳಿದಿರುತ್ತೆ, ಅದನ್ನ ಆಲ್ಬ್ಯೂಮಿನ್ ಇರುತ್ತೆ, ಅದ್ರೊಳಗೆ ಪ್ರೋಟೀನ್ಸ್ ಇರುತ್ತೆ. ಬಟ್ ಭಂಡಾರ ಇದೆಯಲ್ಲ, it's A wonderful, ಅದ್ರೊಳಗೆ ಎಲ್ಲ ವಿಟಮಿನ್ಸ್ ಇರುತ್ತೆ. ಇದರ ಕೊಲೆಸ್ಟ್ರಾಲ್ ಇರುತ್ತಾ ಡಾಕ್ಟ್ರೆ? ಇರುತ್ತೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಕೊಲೆಸ್ಟ್ರಾಲ್ ಅಂದ ತಕ್ಷಣನೇ ಎರಡು ಕೊಲೆಸ್ಟ್ರಾಲ್ ನೀವು ನೆನ್ಪಿಡ್ಬೇಕು. ಒಂದು ಎಚ್ ಡಿ ಎಲ್, ಒಂದು L D L. L D L low density ಇರುತ್ತೆ, ಅದು ಅದು bad cholesterol. H D L is a good cholesterol. ಈ ಗುಡ್ ಕೊಲೆಸ್ಟ್ರಾಲ್ ನಿಮ್ಮ ಹೃದಯವನ್ನು ಪ್ರೊಟೆಕ್ಟ್ ಮಾಡುತ್ತೆ. ನೀವು ಕೋಳಿ ಮೊಟ್ಟೆ ತಿನ್ನೋದ್ರಿಂದ ನಿಮ್ಗೆ ಹೃದಯಕ್ಕೆ ತೊಂದರೆ ಅಲ್ಲ, ಅನುಕೂಲ ಆಗುತ್ತೆ. ಇದು ನಾನು ಹೇಳ್ತಿರೋದು ಕ್ವಾಲಿಫೈಡ್ ಡಾಕ್ಟರ್, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ನನ್ನ ಮಾತಿನಲ್ಲಿ ವಿಜ್ಞಾನ ಇರುತ್ತೆ, ದಯವಿಟ್ಟು ಅದನ್ನ ನಂಬಿ. It's a good cholesterol. And ಇನ್ನೊಂದು, ಈ ಬೇರೆ ಬೇರೆ ಅಂಶಗಳು ಇರ್ತವೆ, ಒಂದೊಂದು ನಿಮ್ಗೆ ಹೇಳ್ತಾ ಹೋಗಲ್ಲ. But what are the advantages of eating a egg? ಒಂದು ಮೊಟ್ಟೆ ತಿನ್ನೋದ್ರಿಂದ ಏನೆಲ್ಲ ನೋಡಿ, ನಿಮ್ಮ ಬ್ರೈನ್ ಕ್ಯೂಲಿನ್ ಅಂತ ಒಂದು ಇರುತ್ತೆ, ಆ ನಿಮ್ಮ ಮಗುವಿನ ಮೆದುಳಿಗೆ ತುಂಬಾ ಒಳ್ಳೇದು, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಹೃದಯದ ಆಲ್ರೆಡಿ ಹೇಳಿದೀನಿ, ನಿಮ್ಮ ಹೃದಯನ ಪ್ರೊಟೆಕ್ಟ್ ಮಾಡುತ್ತೆ. ಈ ಎಲ್ಲ ಪ್ರೋಟೀನ್ಸು ವಿಟಮಿನ್ಸ್ ಇರೋದ್ರಿಂದ ಗರ್ಭಿಣಿಯರು ಒಂದು ಮೊಟ್ಟೆ ತಿಂದ್ರೆ ತನ್ನ ಹೊಟ್ಟೆಯೊಳಗೆ ಗರ್ಭಕೋಶದಲ್ಲಿ ಬೆಳೆಯುತ್ತಿರೋ ಮಗುಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ನಾನು ಹೇಳಿದೆ, ಐರನ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಅಮೈನೋ ಆಸಿಡ್ಸ್ ಇರುತ್ತೆ, ಫ್ಯಾಟ್ ಇರುತ್ತೆ, ಪ್ರೋ ಕಾರ್ಬೋಹೈಡ್ರೇಟ್ ಇರುತ್ತೆ. ಅಂದ್ರೆ ಒಂದು ಮೊಟ್ಟೆ ಐವತ್ತು ಗ್ರಾಮ್, ಈ ಐವತ್ತು ಗ್ರಾಮ್ ಮೊಟ್ಟೆಯಲ್ಲಿ ಎಪ್ಪತ್ತು ಕ್ಯಾಲರಿ ಇರುತ್ತೆ. ನೀವು ಒಂದು ಮೊಟ್ಟೆ ತಿಂದ್ರೆ ಎಪ್ಪತ್ತು ಕ್ಯಾಲರಿ ಅಂದ್ರೆ ಒಬ್ಬ ಮನುಷ್ಯನಿಗೆ ದಿನಕ್ಕೆ ಒಂದ್ ಸಾವಿರದ ಇನ್ನೂರು ಕ್ಯಾಲರಿ ಬೇಕು. ನೀವು ಒಂದು ಮೊಟ್ಟೆ ತಿಂದ್ರೆ ಎಪ್ಪತ್ತು ಕ್ಯಾಲರಿ ಅದ್ರಲ್ಲಿ ಬರುತ್ತೆ. ಬರೀ ಕ್ಯಾಲರಿ ಅಲ್ಲ, ಇಷ್ಟೆಲ್ಲ ನಾನು ಅವಾಗ ಹೇಳಿದ್ದು ನಿಮ್ಗೆ ಅದ್ರಲ್ಲಿ ಸಿಗುತ್ತೆ. ನಾನು ಯಾಕೆ ಇದನ್ನ ವೆಜಿಟೇರಿಯನ್ food ಅಂದೆ ಅಂತ ಅಂದ್ರೆ ಹೇಳ್ದೆ ಅಂದ್ರೆ, ಈವನ್ ನಾನ್ ವೆಜಿಟೇರಿಯನ್ಸ್ ಕೂಡ ಅನ್ಫಾರ್ಚುನೇಟ್ಲಿ ಶನಿವಾರ ತಿನ್ನಲ್ಲ, ಆಂಜನೇಯನ ಪೂಜೆ ಮಾಡ್ತೀನಿ ಅಂತ, ಸೋಮವಾರ ತಿನ್ನಲ್ಲ, ತಿರುಪತಿಗೆ ಹೋಗ್ತೀವಿ ಅಂತ. ತಂದೆ ತಾಯಿಗಳು ಒಂದ್ ಮಾತು ಹೇಳ್ತೀನಿ, ದಯವಿಟ್ಟು ಈ ಸರ್ಕಾರ ಬಹಳ ಹೆಮ್ಮೆ ಅನ್ಸುತ್ತೆ. ಅಜೀಜ್ ಪ್ರೇಮ್ಜಿ ಆರ್ಗನೈಸೇಷನ್ ಇಂದ ಎಪ್ಪತ್ತೊಂದು ಲಕ್ಷ ಮೊಟ್ಟೆ ಕೊಡ್ತಾರಲ್ಲ, ಸಂಡೇ ಒಂದಿನ ಕೊಡಲ್ಲ, ಯಾಕಂದ್ರೆ ಸ್ಕೂಲ್ ರಜೆ ಇರುತ್ತೆ ಅಂತ. ನೀವು ಶನಿವಾರನೂ ತಿನ್ಬೋದು, ಸೋಮವಾರನೂ, ಯಾಕಂದ್ರೆ it's A vegetarian food. ಮೊಟ್ಟೆ ತಿಂದು ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ಎಲ್ಲೋ ಒಂದ್ ಕಡೆ ಅನ್ಫಾರ್ಚುನೇಟ್ಲಿ ನಮ್ ಚೀಫ್ ಮಿನಿಸ್ಟರ್ ಮೇಲೆ ಕಾಮೆಂಟ್ ಬಂದಂಗೆ ಮಟನ್ ತಿಂದು ದೇವಸ್ಥಾನಕ್ಕೆ ಹೋದ್ರೆ ದಯವಿಟ್ಟು ಅವೇನಿಲ್ಲ, ಮಟನ್ ತಿಂದು ಹೋಗ್ಬೋದು, ಯಾರು ಅದು ಅದ್ರ ಮೇಲೆ ಕಾಂಟ್ರವರ್ಸಿ ಬೇಡ ನನಗೆ. ಬಟ್ ಡೆಫಿನೆಟ್ಲಿ ಮೊಟ್ಟೆಯನ್ನು ತಿಂದು ನೀವು ದೇವಸ್ಥಾನಕ್ಕೆ ಹೋಗ್ಬೋದು, ನಿಮ್ಮ ಮಕ್ಕಳು ಕೈ ಮುಗಿಬೋದು. ಆಕ್ಚುಲಿ ನಾನು ಹೇಳ್ತೀನಿ, ಕೋಳಿಗೆ ಕೈ ಮುಗಿಬೇಕು ನೀವು. ಅದರ ಮೊಟ್ಟೆ ನಿಮ್ಮ ಮಕ್ಕಳಿಗೆ ಎಷ್ಟು ಶಕ್ತಿ ಕೊಡುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟು. ಆದ್ರಿಂದ ದಯವಿಟ್ಟು ಈ ಕೋಳಿ ಮೊಟ್ಟೆಯನ್ನ ತಿನ್ನಿ. ಈಗ ನಿಮ್ಗೆ ಇನ್ನೆರಡು ಮೂರು ಕನ್ಫ್ಯೂಷನ್, ಹಸಿ ಮೊಟ್ಟೆ ಕುಡಿಬೇಕಾ? ಇದು ಪೈಲ್ಮಾನ್ಗಳು ಮಾಡ್ತಾರೆ, ಮೊಟ್ಟೆನ ಒಡೆದು ಹಂಗೆ ಕುಡಿತಾರೆ. ದಯವಿಟ್ಟು ಬೇಡ. ಹಸಿ ಮೊಟ್ಟೆಯಲ್ಲಿ ಒಂದು ಪ್ರಾಬ್ಲಮ್ ಏನಂದ್ರೆ, ನೀವು ಮೊಟ್ಟೆನ ಶೆಲ್ ನೋಡಿರ್ತೀರಿ, ನಿಮ್ ಕಣ್ಣಿಗೆ ಯಾವ್ದು ತೂತ್ ಕಾಣಲ್ಲ. ಆದ್ರೆ ಮೈಕ್ರೋಸ್ಕೋಪಿಕಲ್ಲಿ ಹದಿನೇಳು ಸಾವಿರ ಹೋಲ್ಸ್ ಇರ್ತಾವೆ ಅದ್ರೊಳಗೆ. ಅದ್ರೊಳಗಿಂದ ಬ್ಯಾಕ್ಟೀರಿಯಾ ಬೇಕಾದ್ರೆ ಅದ್ರೊಳಗೆ ಎಂಟ್ರಿ ಆಗಿ ಮೊಟ್ಟೆನ ಕೆಡಿಸಬಹುದು. ನೀವು ಮೊಟ್ಟೆನ ಕರೆಕ್ಟಾಗಿ ಪ್ರಿಸರ್ವ್ ಮಾಡ್ಲಿಲ್ಲ ಅಂದ್ರೆ, ಅದರಿಂದ ಮೊಟ್ಟೆಗಳನ್ನ ಕರೆಕ್ಟ್ ಜಾಗದಲ್ಲಿ ಇಡಬೇಕು. ರೆಫ್ರಿಜಿರೇಟ್ ಮಾಡಿದ್ರೆ ಇನ್ನೂ ಒಳ್ಳೇದು. ಸರ್ಕಾರಿ ಶಾಲೆಗಳಿಗೆ ಹೋಗೋ ಮೊಟ್ಟೆ ಎಲ್ಲ ವೆಲ್ ಪ್ರಿಸರ್ವ್ಡ್ ಮೊಟ್ಟೆಗಳು. ಆದ್ರಿಂದ ಹಸಿ ಮೊಟ್ಟೆ ಬೇಡ, ಬೇಯಿಸಿದಾಗ ಆ ಬ್ಯಾಕ್ಟೀರಿಯಾ ಇದ್ರೂ ಸತ್ತೋಗುತ್ತೆ. ಎರಡನೇದು, ಜನಗಳಿಗೆ ನಾಟಿ ಮೊಟ್ಟೆ ತಿನ್ಬೇಕಾ, ಫಾರಂ ಕೋಳಿ ಮೊಟ್ಟೆ ತಿನ್ಬೇಕಾ? ಎರಡೂ ಒಂದೇ ನಮ್ಮ ಸೈನ್ಸ್ ಪ್ರಕಾರ. ರುಚಿ ಬೇರೆ ಆಗ್ಬೋದು, ಆದ್ರೆ ಎಲ್ಲಾ ಕಂಟೆಂಟ್ಸು, ಪ್ರೋಟೀನ್ಸು, ವಿಟಮಿನ್ಸು ಎಲ್ಲ ಇದರಲ್ಲಿ ಏನಿರುತ್ತೋ ಅದರಲ್ಲಿ. ಏನಂದ್ರೆ ನಾಟಿ ಮೊಟ್ಟೆ ಸ್ವಲ್ಪ ವೆಯ್ಟ್ ಕಡಿಮೆ ಇರುತ್ತೆ, ಫಾರಂ ಮೊಟ್ಟೆ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದರಿಂದ ದಯವಿಟ್ಟು ನೀವು ಯಾವ್ದು ಬೇಕಾದ್ರೆ ಆಮ್ಲೆಟ್ ಮಾಡ್ಕೊಂಡು ತಿನ್ಬೇಕಾ ಡಾಕ್ಟ್ರೆ? ತಿನ್ಬೋದು. ಶಾಲೆಗಳಿಗೆ ಎಲ್ಲಾ ಮಕ್ಳಿಗೂ ದಿನ ಆಮ್ಲೆಟ್ ಮಾಡಿ ಕೊಡಕ್ಕಾಗಲ್ಲ. ಆದ್ರಿಂದ ಈಸಿಯೆಸ್ಟ್ ವೇ ಬೇಯಿಸಿದ ಮೊಟ್ಟೆ ತಿನ್ನಿ. ಸೊ ಬಹಳ ಇಂಪಾರ್ಟೆಂಟು. ನಾನು ನಿಮ್ಗೆ ಹೇಳ್ತಿದ್ದೀನಿ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಬಡ ಮಕ್ಕಳ ಹೊಟ್ಟೆ ತುಂಬಿಸ್ಲಿಕ್ಕೆ ಈ ಸರ್ಕಾರ ಮಾಡ್ತಿರೋದು ಯೋಜನೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. I want to be an ambassador for this program. ಎಲ್ಲೋ ಒಂದ್ ಕಡೆ ನೀವು ನೋಡಿರ್ತೀರಿ ಅಂಬಾಸಡರ್ಗಳು, ಅಮಿತಾಬ್ ಬಚ್ಚನ್ ಯಾವ್ದಕ್ಕೂ ಅಂಬಾಸಡರ್, ಅವರೆಲ್ಲ ರೊಕ್ಕ ತಗೋತಾರೆ. ನಾನು ರೊಕ್ಕ ತಗೊಳ್ದಿರೋ ಒಬ್ಬ ಜವಾಬ್ದಾರಿ ಡಾಕ್ಟರ್ ಆಗಿ ಅಂಬಾಸಡರ್ ತರ ನಿಮ್ಮೆಲ್ರಿಗೂ ಕೂಡ ಇದರ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವು ತಿನ್ನಿ, ಪ್ರತಿಯೊಬ್ಬರು ಕೂಡ ಒಂದು ಮೊಟ್ಟೆಯನ್ನು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.